ಸಣ್ಣ ಬದಲಾವಣೆ, ಆಕ್ಟರ್ ಚೇಂಜ್. ಏನ್ ಮಾಡುದು ಈಗ?
ಮಂಗ್ಯಾಡ್ಸಿ ಮಗ.
ದೊಡ್ಡ ಹೆಲಿಕಾಪ್ಟರ್ ಬಂದಿನ ಕಾರ್ ಕಾಂಜಿ ಪಿಂಜಿ ಮಗನ ಇದು.
ಕಾಂಜಿ ಪಿಂಜ ಹಂಗಂದ್ರ ನಂದೇ ಕಾರ್ ಹಾಕತ್ತಿದ್ರಲ್ಲ ನೀವು?
ಸ್ಪೀಡ್ ಎಷ್ಟು ಹೋಗ್ತೈತೆ ಅದಕ್ಕೆ ಚೆಕ್ ಮಾಡಕ್ ಹೋಗಿದ್ವಿ ನಾವು.
ಹಂಗಿತ್ತವ್ರ ಮಾತು ಹೇಳ್ಬೇಕ್ರಿ ಮೊದ್ಲೇ.
ಏ ನಾವು ದೊಡ್ಡ ಶ್ರೀಮಂತರ ಇದ್ದೇವ, ಬಡ್ರಿಗೆಲ್ಲ ಹೇಳಂಗಿಲ್ಲ ನಾವ.
ಹಾ, ಮಂಗ್ಯಾಡಿಸಿ ಮಕ್ಕಳ, ಸಣ್ಣ ಬಡವ ನೀ ದೊಡ್ಡ ಶ್ರೀಮಂತರ.
ನಮ್ದು ಆಟಿಟ್ಯೂಡ್ ಕಮ್ಮ ಆಕದ ಅದಕ್ಕೆ.
ಸುಳ್ಳು ಹೇಳ್ಬೇಕ. ಅವನವನ್ ಇನ್ನ ನೀ ಆಯಾಗೆಲ್ಲ ಕಂಡ್ರಿ ಕಾರ್ ಹಾಸ್ಕೊಂಡ್ ಹೋಗ್ತೀರಿ ಮಕ್ಕಳ ನಿಮ್ಮ ಮ್ಯಾಗ. ಹೆಂಗ ನಮ್ಮ ಮಕ್ಕಳು
ಇಲ್ಲಿ ನೋಡ, ಕೈ ತುಂಬ ರಾಡಿ ರಾಡಿ, ಮೈ ಎಲ್ಲ ಹೊಲಸೈತ್ ನೋಡ್. ಚಪ್ಪಲ್ ತೊಗೊಂಡ್ಬಿಡ್ತೀನಿ.
ಅಂದ್ರ ಅವ್ರಿಗೆ ಮೋಸ ಮಾಡಿದ್ ಬಾಳ ಖುಷಿ ಆಯ್ತಿಲ್ಲ?
ಯಾವ್ದೋ ದೋಸ್ತ, ಹಾ, ನಾ ಮಾಡಿದೆ ಅವನಿಗೆ.
ಬಾಳ ಖುಷಿ ಆಯ್ತಿಲ್ಲ? ಹಂಗೆ ಆರ್ಸೆ ಮಗನೇ, ನಾ ಮಾಡೀನಿ.
ನಾ ಮಾಡಿ ದೋಸ್ತ, ನಾ ಮಾಡಿ ಅಂತ ಹೇಳಿದ್ನಿಲ್ಲ.
ನಾ ಮಾಡಿ ನೋಡೆ, ನೀ ಮಾಡಿ.
ಹಾ ಮತ್ತೆ
ಆಗ ಅಲ್ಲ ಚರಿ ಹಿಡ್ಕೊಂಡು ನೋಡು, ಹೋಗೋಣ ಮೂರ್ಕ್ ಮಾಡಿ ಹೋಗೋಣ.
ಹಾ. ಏ ನಾ ಹಂಗ ಅಂತವ್ರು ಮಾಡಂಗಿಲ್ಲ ನಾನು. ಯಾಕಂದ್ರ ಅವ ಚಂದ ಇರ್ಬೇಕು, ಸೌಂದರ್ಯವಾಗಿರ್ಬೇಕು, ಏನೋ ಸ್ಮಾರ್ಟ್ ಇರ್ಬೇಕು, ಅವಾಗ ಮಾಡ್ತೀನಿ ನಾನು.
ಲೇ ಮಾ ಭರ್ಷಿ ಮಗನೇ, ನಮ್ ಕಸಬನಾಗ ಸೌಂದರ್ಯ ಅಂದ ಚಂದ ನೋಡ್ಬಾರ್ದು ಲೇ, ರೊಕ್ಕ ನೋಡ್ಬೇಕು. ಹೋಗ್ ಮಾಡ್ ಹೋಗು.
ಹಂಗ ನೀ ಮಾಡೋದು
ನಾ ಮಾಡ್ಬೇಕಪ್ಪ ಅಂದ್ರ ನನ್ನ ಬಾಯಾಗ ಏನಾದ್ರು ತಿನ್ಬೇಕು. ನಾ ತಿಂದಿ ಅಂದ್ರ ಅದು ಹೊಟ್ಟೆ ಹೋಗದ, ಹೊಟ್ಟೆ ತಿಂದ್ರ ಹೊಟ್ಟೆ ಆಕ್ಟಿವ್ ಹಾಕದ, ಅದು ಆಗ ನನ್ನ ಮೈಂಡ್ ಆಕ್ಟಿವ್ ಆಗ್ತದ. ಮೈಂಡ್ ಆಕ್ಟಿವ್ ಆದ್ರೆ ಕೈ ಕಾಲು ಆಕ್ಟಿವ್ ಹಾಕು ಅಂದ್ರ ನಾ ಏನ ಮಾಡವ.
ಮತ್ತ ಊಟ ಮಾಡ್ಲಿಕ್ಕಿದ್ರ
ಊಟ ಮಾಡ್ಲಿಕ್ಕಂದ್ರ ಸುಮ್ಮನೆ ಆಗ್ಬಿಡ್ತೀನ. ದೋಸ್ತ.
ಬೈ, ಚಪ್ಪಲ್ ಪಾಲಿಶ್ ಮಾಡ್ತೇನ?
ಅಲ್ಲೋ, ಬೂಟ ಪಾಲಿಶ್ ಮಾಡ್ತೇನೆ, ಚಪ್ಪಲ್ ಪಾಲಿಶ್ ಮಾಡಲ್ಲ ಏನ?
ಹಂಗಲ್ಲ ಬೈ, ನೀ ಏನ್ ಓದಿ?
ನಾ ಸೈನ್ಸ್ ಮಾಡೀನಿ ಅಣ್ಣ.
ಏನೋ ಸೈನ್ಸ್ ಓದಿಕೆ ಈ ಕೆಲಸ ಮಾಡಕತ್ತೆ?
ಏನ್ ಮಾಡೋದು ಬೈ, ನಮ್ ಗೌರ್ಮೆಂಟ್ ಇದೆ ಕೆಟ್ಟ ದರಿದ್ರ ಅದ, ಅದಕ್ಕೆ ಹೊಟ್ಟೆ ಪಾಡಿ ಇಂತ ಕೆಲಸ ಮಾಡತ್ತೀನಿ.
ಹೌದಾ
ದೋಸ್ತ? ನೀ ಐತಲ್ಲ, ನನ್ ರೊಕ್ಕ ಕೊಡು, ಅವು ಡಬಲ್ ಮಾಡಿ ಕೊಡ್ತೀನಿ ನಿಂಗೆ.
ಅಲ್ಲ, ಏನ್ ಯೋಚನೆ ಮಾಡಾಕತ್ತಿ? ನಿನ್ ತಾಕ್ 1 ರೂಪಾಯಿ ಇಲ್ಲ, ಅವ್ನ ರೊಕ್ಕ ಹೆಂಗ್ ಡಬಲ್ ಮಾಡ್ಕೊಡ್ತೀನಿ ನೀನು?
ದೋಸ್ತ, ನಾ ಮಾಡ್ತೀನಿ ಅಲ್ಲ.
ಅದೇ ಹೆಂಗ್ ಮಾಡ್ಕೊಡ್ತೀವೋ, ನಿನ್ ಮೇಲೆ ವಿಶ್ವಾಸ ಇಲ್ಲಂಗ.
ದೋಸ್ತ, ನೀ 500 ರೂಪಾಯಿ ಕೊಡು, ಡಬಲ್ ಮಾಡ್ಕೊಡ್ತೀನಿ.
ಹೌದಾ?
ಹ್ಞೂ ದೋಸ್ತ, ನಿಂದೇ ಡಬಲ್ ಮಾಡ್ಕೊಡ್ತೀನಿ ಅಂದ್ಮ್ಯಾಗ ನೀ 500 ರೂಪಾಯಿ ಕೊಟ್ಟಿಲ್ಲ, ಮತ್ತೆ ಅವ ಕೊಡಂಗಿಲ್ಲನ?
ಹೌದೌದು ಹೌದು.
ಏ ದೋಸ್ತ, ನೀನ್ ರೊಕ್ಕ ಕೊಡು, ಡಬಲ್ ಮಾಡ್ಕೊಡ್ತೀನಿ.
ಏ ನಾ ಕೊಡಂಗಿಲ್ಲಪ್ಪ, ನಿನ್ ಮ್ಯಾಗ ವಿಶ್ವಾಸ ಇಲ್ಲ ನನಗ.
ನನ್ನ ಮ್ಯಾಗ ವಿಶ್ವಾಸ ಇಲ್ಲ ನಿನಗೆ? ಓ ಅಣ್ಣ, ಬಾ ಇಲ್ಲಿ.
ಏ ಏನೋ?
ಅಣ್ಣ, ನಿನ್ಗೆ ನಾ ಪರಿಚಯ ಇದೀನಿ ಇಲ್ಲ?
ನೀ ಯಾರು ಗೊತ್ತಿಲ್ಪ?
ಅದೇ ಓ ಅಣ್ಣ, ನೀನ್ ರೊಕ್ಕ ತೊಗೊಂಡ್ ನಾ ಡಬಲ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಲ್ಲ ಅಣ್ಣ ನಾನು.
ಅಲ್ಲ ಮಕ್ಕಳೇ, ನನಗೆ ಮೂರ್ಖ ಮಾಡ್ತೀರಾ? ಹಾ ಹೌದು ಹೌದು ಹೌದು, ಕೊಡು ಕೊಡು ರೊಕ್ಕ ಕೊಡು.
ಏ ಕೊಡ ಮತ್ತೆ, ಡಬಲ್ ಮಾಡ್ಕೊಡ್ತೀನಿ, ಕೊಡು ರೊಕ್ಕ ಕೊಡು. ಕೊಡ ಅಲ್ಲೇ ಕೊಡ.
ಏ ಈಗ ನಂಬಿಕೆ ಬರ್ತಿಲ್ಲಪ್ಪ, ನನ್ನ ಮ್ಯಾಗ ವಿಶ್ವಾಸ ಐತಿ ನಿನಗ?
ಹಾ ವಿಶ್ವಾಸ ಬತ್ರಿ, ಒಂದೇ ಮಿನಿಟ್ ತಡ್ರಿ, ಮನೆಗೆ ರೊಕ್ಕ ತಗೊಂಡ್ಬರ್ತೀನಿ ರೀ.
ಏ 30,000 ರೂಪಾಯಿ ಇರ್ಬೇಕು.
ಹಾ ಅಷ್ಟು ಅದ್ರ ತರ್ತೀನಿ ರೀ.
ಅಲ್ಲೋ ದೋಸ್ತ, ರೊಕ್ಕ ಇರ್ತಾವಂತೆ ಅವನ ಕೈಯಾಗ.
ಏ ದೋಸ್ತ, ಇವ್ರೇ ಏನ್ ಮಾಡ್ತಾರ ಗೊತ್ತೇನು, ಒಂದೊಂದ್ ರೂಪಾಯಿ ಜಿಪ್ಪನ್ ಮಾಡಿ ಕಿಶನ್ ತೆಗೆದಿಟ್ಟಿರ್ತಾರ ಅವ್ರು, ಒಂದೊಂದ್ ರೂಪಾಯಿ ಲೆಕ್ಕ ಹಚ್ಚಿರ್ತಾರ ಅವ್ರು.
ಹ್ಮ್ ಹ್ಮ್
ಇವ್ರ ಕಡೆ ರೊಕ್ಕ ಇರು ನಮ್ಮಂತಾರ ಡಬಲ್ ಮಾಡ್ತೀನಿ ಅಂತ ಬರ್ತಾರಲ್ಲ, ಅಂತ ಪಟ್ ಅಂತ ಕೊಟ್ಟು ಬಿಡ್ತಾರ ಅವು.
ಹ್ಮ್ ಹ್ಮ್
ನೋಡಿ ಇಲ್ಲಿ ಒಂದೇ ಸಲ 30,000 ರೂಪಾಯಿ ಹೆಂಗ್ ಬರ್ತಾವ ನೋಡಿ ಈಗ.
ಆ ಭಾಳ ಚೆನ್ನಾಗಿದೆಪ್ಪ, ಕರಿತೀನಿ ಬೇ.
ಈಗ ತೋರಿ ಎಣ್ಸರ್ ರೊಕ್ಕ.
ಏ ನಿನ್ ಮ್ಯಾಗ ನನ್ಗೆ ವಿಶ್ವಾಸ ಐತೆ, ಯಾಕೆ ಅನ್ಸೋದು ಹಂಗೆ ತಗೊಂಡ್ ಬಾ.
ಎಲ್ಸದಾಣಂತೆ.
ಏಯ್ ಬ್ಯಾಡ, ಅಲ್ಲಿ ಅನ್ಸು. ಏ ನಿನ್ ಮ್ಯಾಗ ವಿಶ್ವಾಸ ಐತೆ ನಮಗ.
ಮತ್ತ ಅಷ್ಟ್ ರೊಕ್ಕ ಆಗತ್ರಿ, ಒಂದ್ 5,000 ಕೊಟ್ಟವ್ರಲ್ಲ ನಮಗ.
ಏ 5,000 ರೀ ಕೊಡ್ತಿ ತಗೋರಿ. ಈ 30,000 ಒಳಗೆ 5,000 ಹೋದ್ರು 25,000 ರೂಪಾಯಿ ಉಳಿತಾವ. ಆಯ್ತಾ? ಏ ದೋಸ್ತ ರೊಕ್ಕ ಕೊಡು 5,000.
ಹಾ ತಗೊಳ್ಳ
ಏ ಕೊಡು ತಾಯಿ ತಾಯಿ.
ತಗೋ
ನೋಡ್ರಪ್ಪ, ನಿಮ್ ವಿಶ್ವಾಸ ಮ್ಯಾಗ ಅಷ್ಟ್ ರೊಕ್ಕ ಕೊಟ್ಟಿನಿ, ಸಲ ಜಲ್ದಿ ಡಬಲ್ ಮಾಡ್ಕೊಡ್ರಿ ನನಗ.
ಏ ಆಯ್ತಲ್ರಿ, ಜಲ್ದಿ ಡಬಲ್ ಮಾಡ್ಕೊಡ್ತೀವಿ. ನಮ್ ದೋಸ್ತ ಡಬಲ್ ಕೊಡ್ತಾನೆ ರೀ. ಜಲ್ದಿ ಕೊಡ್ತೇನೆ ಮಾಡ್ತೇವೆ.
ದೋಸ್ತ, ನಾ ಹೊಸ್ತೀನೋ,
ಏ ದೋಸ್ತ ನೀ ಕೈ ತಕೊಂಡ್ ಹೋಗು, ಹೊಲಸೋ ಕೈ.
ನನ್ನ ಕೈ ಹೊಲಸದ ಮಂಗಿ ಆಡ್ಸಿ ಮಗನ. ದೋಸ್ತ ನಾ ತೆಗಿತೀನ, ನಾ ತೆಗಿತೀನ, ನಾ ತೆಗಿತೀನಿ ಬಿಡು ಬರೇ, ನಾ ತೆಗಿತೀನ.
ಏ ದೋಸ್ತ ನಾ ತೆಗಿತೀನೋ, ಏ ನಾ ತೆಗಿತೀನೋ ದೋಸ್ತ. ಏ ದೋಸ್ತ ನಾ ತೆಗಿತೀನೋ, ಆಯ್ತು ತೆಗಿ.
ಹಾ ಹಿಡಿ
ರೊಕ್ಕ ಮಾಡಿದ್ರೆ ರೊಕ್ಕ ಕೊಡ್ತಿಲ್ಲ ಪೋ.
ಏ ತಿಬ್ರು ತಗೊಂಡ್ ಹೋಗ್ ಬಸ್.
ದೋಸ್ತ ನೀ ಅದೇ 5,000 ಕೊಟ್ಟಿಲ್ಲ, ಅವ್ ತಕೋ ಈಗ ನೀ.
ದೋಸ್ತ, ಬ್ಯಾಡ ಬ್ಯಾಡ, ರೊಕ್ಕ ಬ್ಯಾಡ ನನಗೆ.
ತೋರು.
ಏ ಬೇಡ ಬೇಡ,
ಏ ದೋಸ್ತನ ರೊಕ್ಕ ಪಾಪ ತಗೊಂಬರ ನೀ ತಗೋರಿ.
ಏ ಬೇಡ ಕೊಡಾಕ್ತೀನಿ ನಾನು, ದೋಸ್ತ ಕೊಡಾಕ್ತೀನಿಲ್ಲ, ಇಟ್ಕೋ ಇಟ್ಕೋ ದೋಸ್ತ.
ಆಯ್ತಾ?
ಕಣ್ಣು ಮುಚ್ಚ.
ಯಾಕೋ?
ಏ ಮಾರವ, ಇದು ಇಟ್ಟು ರೊಕ್ಕ ನೀನು ಒಮ್ಮೆ ಯಾವಾಗ ನೋಡಿಲ್ಲಲ್ಲ, ಈಗ ನೋಡಿದ್ರೆ ನೀ ಗಾಬರಿ ಆಕೇತ, ಅದಕ್ಕೆ ಕಣ್ಣು ಮುಚ್ಚ.
ಹೌದಾ
ಹಾ
ದೋಸ್ತ? ಏನು ರೊಕ್ಕ ಹೊಯ್ಸಾಗ್ಯಾವಲ್ಲ? ಏ ದೋಸ್ತ ಏನು ಇದು?
ಏನೋ ಇದು ಅಂದ್ರೆ ನೀನ್ ನಾವು 5,000 ರೂಪಾಯಿ ಬಡ್ಕೊಂಡ್ ಚಪ್ಪಲ್ ಹಾರ ಕೊಟ್ಟನ, ನೀನು ಒಂದ್ ಜೊತೆ ಚಪ್ಪಲ್ ಮಾಡ್ಕೋ ನಿಮ್ಮ ಅವನು ಹೊಯ್ಕೋ ಹೊರಗಡೆ.
ಏ ದೋಸ್ತ
ಏನಮ್ಮ ಬಡ್ಸಿ ಮಗ ಅದೇವಲೇ ಒಯ್ದು 5,000 ರೂಪಾಯಿ ಕಳೆದೆ ಅಲ್ಲ ಮಂಗೆ ಆಡ್ಸಿ ಮಗನೇ ಒಯ್ದು ನಿನ್ನವನು
ಅಯ್ಯೋ ನಡಿ ನಡಿ, ಡ್ರೆಸ್ ಚೇಂಜ್ ಮಾಡುಮಂತ, ಭಿಕ್ಷೆ ಬೇಡಮಂತ ಹೋಯ್ ಕಿಶ.
ಯಾಕ?
ನಮಸ್ಕಾರ ಅಣ್ಣಾರ.
ಹಾ ನಮಸ್ಕಾರ.
ಅಣ್ಣಾರ ಮನಿ ಕಟ್ಟಾಕತ್ತಿದ್ದೇವ್ರಿ, ಚಲೋ ಇಟ್ಟಂಗೆ ಎಲ್ಲಿ ಸಿಗ್ತಾವ್ರಿ?
ಚಲೋ ಇಟ್ಟಂಗಿ ದೋಸ್ತ, ಚಲೋ ಇಟ್ಟಂಗಿ ಅನ್ನಕತ್ತಾರ, ಬರ್ತಾ ಬರ್ತಾ. ಏ ಚಲೋ ಇಟ್ಟಂಗಿ ರೀ, ಏ ನಮ್ದೇ ಐತ್ರಿ ಇಟ್ಟಂಗಿ ಬಟ್ಟಿ.
ಹೌದಣ್ಣ, ಹೌದ್ರಿ ಅಣ್ಣ,
ಹಾ ರೀ,
ಚೀನಾ ಗಾಡಿ ನೋಡ್ರೇನ್ರಿ, ಅದು ನಮ್ಮ ಇಟ್ಟಂಗಿಲ್ಲ ಕಟ್ಟ್ಯಾರ ನೋಡ್ರಿ.
ಹೌದ್ರಿ ಅಣ್ಣ.
ಗೋಲ್ ಗುಮ್ಮಟ್ರಿ, ಅದು ನಮ್ಮ ಇಟ್ಟಂಗಿಲ್ಲ ರೀ.
ಯಪ್ಪೋ, ಹ್ಞೂ ರೀ, ಹ್ಞೂ ರೀ. ದೊಡ್ಡ ದೊಡ್ಡ ಇಟ್ಟಂಗಿ ಅದಾವ್ರಿ ಇವು.
ಹಾ
ಹಾ ಹೌದ್ರಿ, ಮತ್ತೆ ಚಾರ್ ಮಿನಾರಿ ನಾವೇ ಕಟ್ಟಿವ್ರಿ ಅದು.
ಚಾಯ್ ಬಿಲ್ಲರಿ, ನಾವ್ ಮಿಟ್ಟಂಗಿಲ್ಲ ರೀ.
ಹ್ಞೂ ರೀ.
ನೀವು ಕಟ್ಟಿಲ್ಲ, ನಾ ಮಿಟ್ಟಂಗಿಲ್ಲ ಕಟ್ಟಾರ.
ಹೇಳ್ರಿ, ನಾನು ಒಂದ್ ದೊಡ್ಡ ಕನ್ಸ್ ಕಂಡೀನಿ ಮನೆ ಕಟ್ಟಬೇಕು ಮಾಡಿ ಮನಿ.
ಎಷ್ಟು ಬೇಕಾಗಿದ್ರಿ ನಿಮಗೆ?
ಅಣ್ಣಾರ ಒಂದು 4 ಲೋಡ್ ಇಟ್ಟಂಗಿ ಬೇಕ್ರಿ ನಮ್ಗೆ.
2 ಲಕ್ಷ ರೂಪಾಯಿ ಹಾಕದ್ರಿ, ಕ್ಯಾಶ್ ಕೊಡ್ರಿ.
ಅಣ್ಣಾರ ಮಾಲ್ ತೋರ್ಸಣ್ರಿ, ಇಟ್ಟಂಗಿ ಹೆಂಗ ನೋಡ್ಬೇಕಿಲ್ಲ ನಾವು.
ಮಾಲ್ ತೋರಿಸ್ಬೇಕಲ್ರಿ, ಬರ್ರಿ ಬರ್ರಿ.
ಹಾಂ ಮತ್ತೆ ರೀ ತೋರ್ಸ್ಬರ್ರಿ ಅಣ್ಣ.
ಎಲ್ಲ ಮಸ್ತ್ ಅದ್ರಿ ಮಾಲ್. ಆಗ ಇದೆಲ್ಲ ಸುಟ್ಟಿದ್ ಇಟ್ಟಂಗಿತ್ತಲ್ರಿ ಅದು.
ಹಾಂ ರೀ,
ಅದ್ರಲ್ಲಿ ಮನಿ ಕಟ್ಟಿದ್ರ 8000 ವರ್ಷ ಮನಿ ಜಾಪ್ ಅನ್ನಂಗಿಲ್ಲ ನೋಡ್ರಿ.
ಹೌದು, ಹಂಗೆ ಆಗ್ಬೇಕು ನೋಡಿ.
ಕ್ಯಾಶ್ ತೆಗಿರಿ.
ಅಲ್ರಿ, ನಿಮ್ಮ ಮ್ಯಾಗ ನಮ್ಗೆ ಇನ್ನೂ ವಿಶ್ವಾಸ ಬಂದಿಲ್ಲ, ರೊಕ್ಕ ರೊಕ್ಕ ಸಾಕತ್ತಿರಲ್ಲ.
ಅಲ್ರಿ, ನಿಮಗ ಬರ್ದು ಕೊಡಂದ್ರ ಬಾಂಡ್ ಮ್ಯಾಗ ಸಹಿ ಮಾಡ್ಕೊಡ್ತೀನಿ. ಅತಿ ಮೀರಿ ಮತ್ ನಾ ಭರವಸೆ ಇಲ್ಲ ಅಂದ್ರೆ ಹೋಗ್ಬಿಡ್ರಿ.
ಅಲ್ಲಿ ಬರ್ದ್ರೆ ಕೊಡಿ, ಬಾಂಡ್ ಕೊಡ್ಬೇಕಿಲ್ಲ.
ಬೇಕಾದ್ರ ಬಾಂಡ್ ಮ್ಯಾಗ ಬರ್ದು ಕೊಡ್ತೀನಿ.
ಇದೇನು ಏನ ವೈಟ್ ಹೇಳ್ತಿದ್ರಲ್ಲ.
ಏ ನಾವು ಹಾಳಿ ಮ್ಯಾಗ ಯಾವ್ದು ಆಟಿಟ್ಯೂಡ್ ತೋರ್ಸಂಗಿಲ್ರಿ. ಅದಕ್ಕೆ ಎಲ್ರು ಒಂದೇ ಸಮ ನೋಡೋಣ ನಾವು.
ಕಡೆ ಬಿಡಿ, ಏನೋ ಬಾಂಡ್ ಇಷ್ಟೇ ಇರ್ತದ್ರಿ ಬಾಂಡ್ ಇಷ್ಟೇ ಇರ್ತದ್ರಿ ನಮ್ಮ ಕಡೆ ಎಲ್ಲ. ಸಹಿ ಮಾಡ್ಕೊಡ್ತೀನಿ. ಮಾಡ್ಕೊಡ್ರಿ.
ಹಾಂ ರೀ,
ಅಂತ ಹೋಗ್ರಿ, ಅವ ಟ್ರಿಪ್ ಎಟ್ ಬೇಕಟ್ ಹಾಕೊಡ್ತಾನೆ.
ಹಾಂ ರೀ, ಕ್ಯಾಶ್ ತಗೊಳ್ರಿ.
ಹಾಂ, ಕ್ಯಾಶ್ ತೆಗೀರಿ.
ಮಾಲ ನೋಡಿದ್ರೆ ಬಾಳಿದವಪ್ಪ, ಬಂದೋಬಸ್ತ್ ಸುಟ್ಟಾವ.
ಓ ಯಾರ್ರೀ ನೀವು?
ಅಣ್ಣ, ಇಟ್ಟಂಗೆ ತೊಗೊಳಕ್ ಬಂದೀನಿ. ನಿಮ್ಮ ಮಾಲಕ 2 ಲಕ್ಷ ರೂಪಾಯಿ ಕೊಟ್ಟಿ ನಾನು. ಪಟ್ನೆ 4 ಡಂಪದ ಲೋಡ್ ಮಾಡು. ಹಾ,
ನಾನೇ ಮಾಲಕ. ಯಾರಿಗ್ ಬಿಡ್ರಿ ರೊಕ್ಕ ನೀ?
ಇವತ್ತು ಮಾಲಕ ಹೋಗತ್ತೆ 2 ಲಕ್ಷ ರೂಪಾಯಿ ತಗೊಂಡು ಹೋಗ್ಬಂದೆ ನಾನು.
ಇಲ್ಲ ನಿನ್ನ ಮಾಡ ಮಾಡ್ಯಾರ.
ಅಲ್ಲ, ನನಗೆ ಹುಚ್ಚ ಮಾಡಿದ್ರಿ ಏನಾದ್ರು?
ಹುಚ್ಚಲ್ ನಿನ್ನ ಬೂಚಿಟ್ಟು ಬಿಡ್ತಾರ ನಿನ್ನ.
ಅಯ್ಯಪ್ಪೋ, ನನ್ನ ಮಗನ ಬಂದ್ರು 2 ಲಕ್ಷ ರೂಪಾಯಿ ನೋಡಿ ಹೇಳೋಣ.
ನಡಿ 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 ನಡಿ, ಎಲ್ಲ ಉರಿಯಚ್ಬೇಕು ನಡಿ ನಡಿ. ಏ ಅವನ ಮಾಲಕ ಲೋ ಮಾರ, ನಡಿ ನಡಿ.
ದೋಸ್ತ, ಹೆಂಗಂದ್ರಿ 2 ಲಕ್ಷ ರೂಪಾಯಿ ಅದಾವು, ಎಂಜಾಯ್ ಮಾಡಕ್ ಎಲ್ಲಿ ಹೋಗೋಣ?
ಪಟಾಯಕ್ಕೆ ಹೋಗೋಣ ಮ್ಯಾಕ್ಸಿಗೆ ಹೋಗೋಣ? ಯಾಕೆ ನಿನಗೆ ಗೊತ್ತಿಲ್ಲ ಬರ್ಸರ.
ಮುಂಜಾನೆ ನಾಷ್ಟೇ ಮಾಡಿದೆ, ಅವಲಕ್ಕಿ ತಿಂದೆ.
ನಾ ಅವಲಕ್ಕಿ ತಿಂದ್ಯಾವ. ನೀನು
ನನಗೆ ಅವಲಕ್ಕಿ ಎಲ್ಲ ಬರಲ್ಲವ, ಓನ್ಲಿ ಉಪ್ಪಿಟ್ಟ.
ಯವ್ವ, ನಾ ಉಪ್ಪಿಟ್ಟಾಗಿ ಬರ್ಲಿವ ಕಾಂಕ್ರೀಟ್.
ನಂಗೆ ನಾಷ್ಟೆ ಜೊತೆ ಒಂದು ಬಳಕೆ ಬೇಕವ, ಇಲ್ಲಕ್ಕ ನಾಷ್ಟನೇ ಹೋಗೋದಿಲ್ಲ.
ಯವ್ವ ಸುಬ್ಬಿ ಬಾ.
ಏನ್ ಮಾಲು ದೋಸ್ತ, ಮಾಲ್ ನೋಡ, ನನ್ ಮುಕ್ಕಳಿ ಹರಿತು ಪಕ್ಕ.
ಮುಕ್ಕಳು ಹೇರ್ತ ಹೋಗಿ ಹೊಲಿಗೆ ಹಾಕ್ಸೊಂಬ.
ದೋಸ್ತ ಹೊಲ್ಸ್ಕೊಂಬಾತ್ ನೋಡು ದೋಸ್ತ.
ಇಬ್ರಿಗೂ ಸೇರ್ಸೆ ಹೇಳಿದ್ದು.
ಹಂಗಂದಿಲ್ರಿ, ನೀವು ನಮ್ಗೆ ಬೇಕಂತಂದೆ ನಾವು.
ಏಯ್ ಸೀದಾ ಮಾತಾಡ್ರಿ ನೀವು.
ಏ ನೀವೇನ್ ಹಂಗೇನ್ ತಪ್ಪು ತಿಳ್ಕೊಬ್ರಿ, ನಿಮ್ಮನ್ನ ನಾ ಲವ್ ಮಾಡಾಕತ್ತೀನಿ.
ಹಾಟೆ ನೀ ಒಬ್ಬನೆಲ್ಲ ಮಾಡ್ತೇನೆ ನಮ್ಮನಿಬ್ರು.
ಏ ಹಂಗಲ್ ಬೇ, ಹಂಗಲ್ಲ, ನಿನ್ನ ಇವ ಲವ್ ಮಾಡಾಕತ್ತಾನ, ಈಕಿನ ನಾ ಲವ್ ಮಾಡಾಕತ್ತೀನಿ.
ನಾವಂತವೆಲ್ಲ ಮಾಡಂಗಿಲ್ಲ, ನಮ್ಮದು ಒಳ್ಳೆ ಫ್ಯಾಮಿಲಿ ಅದ.
ನಾವ್ ಮಾಡಿದ್ರು ದೊಡ್ಡ ದೊಡ್ಡವ್ರು ಮಾಡ್ತೇವಿ.
ಬರ ಅಲ್ಲ ದೋಸ್ತ, ಹಿಂಗ್ ಮಾಡಿದ್ರ ಬಿಡಲ್ಲ ಅವರು.
ಹೌದು ದೋಸ್ತ, ತೋರ್ಸ್ಬೇಕಿಲ್ಲ ಮಗನೇ.
ರೊಕ್ಕ ಐತ ತೋರ್ಸ್ಬೇಕಿತ್ತ ಅವ್ರಿಗೆ. ನೀ ಹೇಳ್ಬೇಕಿಲ್ಲ, ಬರೇ ಆಗೋಡ್ತ ನಿಂತ್ರ.
ನೆನಪಿರ್ಲಿಲ್ಲ, ಸಾರಿ ಸಾರಿ ಸಾರಿ. ಬಾ ಬಾ ಬಾ.
ಬಾ ಬಿಡು ಬಿಡು ಬರ ಬಾ.
ಮತ್ತೆ ಯಾಕೆ ಬಂದ್ರು? ಆಗಳೇ ಲವ್ ಮಾಡಲ್ಲ ತಿಳಿವಿಲ್ಲ.
ಏ ನಮ್ ತಾಕ್ ರೊಕ್ಕ ಅದಾವ, ನಡ್ರಿ ನಿಮ್ಗೆ ಶಾಪಿಂಗ್ ಮಾಡಿಸ್ತೇನೆ ನಡ್ರಿ, ಬರ್ರಿ ಬರ್ರಿ
ರೊಕ್ಕದ ಶಿಸ್ತಿಂಗ್ ಬಡ್ದ್ಬಿಡು ನಡಿ.
ಏ ಏನಂದೆ?
ಇಲ್ರಿ, ನಾವ್ ನಿಮ್ಮನ್ನ ಲವ್ ಮಾಡ್ತೇನೆ.
ಇಲ್ರಿ ನಿಮ್ ಲವ್
ಬರ್ರಿ, ಶಾಪಿಂಗ್ ಮಾಡಿಸ್ತೀನಿ ಬರ್ರಿ. ಶಾಪಿಂಗ್ ಆಮೇಲೆ ಹೋಗೋಣ, ಮೊದಲು ಕಂಟಿಯಾಗ ನಡ್ರಲ್ಲ. ಇಲ್ಲ ಇಲ್ಲ, ಶಾಪಿಂಗ್ ಮಾಲ್ ಹೋಗಕ ಹಿಂಗೆ ಶಾರ್ಟ್ ಕಟ್ ಐತೆ ತಂದೆ.
ಹೌದಾ?
ಹಾ ಹಾ ನಡ್ರಿ, ಬರ್ ಬರ್.
A few moments later.
ಮಂಗ್ಯಾಡಿಸಿ ಮಕ್ಕಳೇ ಒಯ್ದ.
ಮಂಗ್ಯ ಅಡ್ಸಿ ಮಕ್ಕಳೇ, ನಾವೇ ದೊಡ್ಡ ಪ್ರಾಡದೀವಿ, ನಮಗೆ ಪ್ರಾಡ್ ಮಾಡಕ್ ಬಂದಾರ.
Too many thoughts on my mind, I can't sleep at night, so I just keep writing.